Hi friends, welcome to Greens and Spices Kitchen. ನಮ್ಮ ಕಿಚನಲ್ಲಿ ಒಂದು ಇವತ್ತು ಸೂಪರ್ ಟೇಸ್ಟಿ ಆಗಿರೋ Tomato BISI Upinakai ready ಆಗಿದೆ. ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ವಾ? Don't worry, ಇದನ್ನು ಮಾಡಿಬಿಟ್ಟು ನೀವು ಒಂದು ವಾರ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಟೆನ್ಷನ್ನೇ ಇರಲ್ಲ. ದೋಸೆ, ಪೂರಿ, ಚಪಾತಿ ಹಾಗೆ ರೊಟ್ಟಿ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ ಈ ಬಿಸಿ ಉಪ್ಪಿನಕಾಯಿ. ಮಾಡೋದು ಕೂಡ ತುಂಬಾ ಈಸಿ ಫ್ರೆಂಡ್ಸ್. ವರ್ಕ್ ಮಾಡೋರಿಗೆ ಹಾಗೆ ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದಂಥ ಅದ್ಭುತವಾದ ರೆಸಿಪಿ. ನಾನಂತೂ ಇಲ್ಲಿ ಚಪಾತಿಗೆ ಮಾಡಿಕೊಂಡು ತಿಂತಾ ಇದ್ದೀನಿ. ಇಲ್ಲಿ ನೋಡಿ ಏನು ಬ್ಯೂಟಿಫುಲ್ ಆಗಿ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ವಾವ್, ಜಸ್ಟ್ ಅಮೇಝಿಂಗ್ ಆಗಿರುತ್ತೆ. ಹೇಗೆ ಮಾಡೋದು ಇಂಥ ಅದ್ಭುತವಾದ ರೆಸಿಪಿ ನೋಡೋಣ. Let's start. ಮೊದಲಿಗೆ ಅರ್ಧ kg tomato ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದ್ಬಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನು ಫಾರಮ್ ಟೊಮ್ಯಾಟೊ ತೊಗೊಂಡಿದ್ದೀನಿ, ನೀವು ಬೇಕಾದರೆ ನಾಟಿ ಟೊಮ್ಯಾಟೊ ಕೂಡ ಯೂಸ್ ಮಾಡ್ಬೋದು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಇದನ್ನು ಎಲ್ಲ ರೆಡಿ ಮಾಡಿಟ್ಕೋಬೇಕು. ಫಸ್ಟ್ ಈ ಸೈಜಲ್ಲಿದ್ದರೆ ಸಾಕು ಟೊಮ್ಯಾಟೊ. ಈಗ ಬಾಣಲಿನಲ್ಲಿ 4ರಿಂದ 5 ಸ್ಪೂನಷ್ಟು ಆಯಿಲ್ ಹಾಕಿಬಿಟ್ಟು 1 ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಟೊಮೆಟೊನೆಲ್ಲ ಹಾಕ್ಬಿಡೋಣ. ಹಾಕಿದ್ದಾದಮೇಲೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಇದನ್ನು ಒಂದ್ಸಲ ಕಲಸೋಣ. ಈಗ 1.5 ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಟೊಮೊಟೊ ಸ್ವಲ್ಪ ಬೇಯಬೇಕು ಅಂತಂದರೆ ಉಪ್ಪು ಹಾಕಿದರೆ ಬೇಗ ಬೇಯೋದ್ರಿಂದ ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ಒಂದ್ಸಲ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. 5 ಮಿನಿಟ್ಸ್ ಆದಮೇಲೆ ಇದು ಏನಾಗಿದೆ ಅಂತ ನೋಡೋಣ. ವಾವ್, ಅರ್ಧ ಬೆಂದೋಗ್ಬಿಟ್ಟಿದೆ ಟೊಮ್ಯಾಟೊ. ಸೊ ಇನ್ನೊಂದು 5-10 ಮಿನಿಟ್ಸ್ ಬಿಟ್ಟರೆ ಕಂಪ್ಲೀಟಾಗಿ ಆಗೋಗುತ್ತೆ. ಸೊ ಇವಾಗ ಏನಾಗಿದೆ, 10 ಮಿನಿಟ್ಸ್ ಆದಮೇಲೆ ನಮ್ಮ ಟೊಮ್ಯಾಟೊ ಕಂಪ್ಲೀಟಾಗಿ ಆಗೋಯ್ತು, ಬೆಂದೋಗ್ಬಿಟ್ಟಿದೆ. ಈಗ ಇದಕ್ಕೆ 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಕಮ್ಮಿ ತಿನ್ನೋರಿದ್ರೆ 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಈಗ ನಾವು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಪುಡಿನ ಹಾಕ್ಕೊಳ್ಳೋಣ. ಮೆಂತ್ಯನ ನಾನು ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ಕಾಲು ಸ್ಪೂನಷ್ಟು ಮೆಂತ್ಯ ಪುಡಿನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಇದಾದಮೇಲೆ 1 ಸ್ಪೂನಷ್ಟು ಸಾಸಿವೆ ಪುಡಿ ಹಾಕ್ಕೋಬೇಕು. ಸಾಸಿವೆನ ನಾನೇನು ಹುರಿಯಲ್ಲ, ಹಾಗೆ ಪೌಡರ್ ಮಾಡಿ ಇದರೊಳಗೆ ಹಾಕೊಂಡ್ಬಿಡ್ಬೇಕು. ಈಗ ಇದನ್ನು ಚೆನ್ನಾಗಿ ಕಲಸಿದ್ರೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ರೆ ನಮ್ಮ Tomato BISI Upinakai ready ಆಗೋಯ್ತು. ನೀವೆಲ್ಲನ ಜರ್ನಿ ಮಾಡಬೇಕು ಅಂದರೂ ಅಷ್ಟೇ, ಇದನ್ನು ನೀವು ಮಾಡಿಟ್ಕೊಂಡ್ಬಿಟ್ರೆ ಚಪಾತಿ ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ನೀರು ಮುಟ್ಸದೇ ಇರೋದ್ರಿಂದ ಇದು 2 ಡೇಸ್ ತನಕ ಹಾಳಾಗೋದಿಲ್ಲ. ನೋಡಿ, ಇವಾಗ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ನಮ್ಮ ಬಿಸಿ ಉಪ್ಪಿನಕಾಯಿ ರೆಡಿ ಆಗೋಯ್ತು ಅಂತ ಅರ್ಥ. ಸಖತ್ ಟೇಸ್ಟಿಯಾಗಿರೋ ಈ ಬಿಸಿ ಉಪ್ಪಿನಕಾಯಿ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ ವೀಡಿಯೋಸ್ ಬರುತ್ತೆ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ thank you so much for watching this video.